ಅನುದಾನದ ತಾರತಮ್ಯ ವಿಷಯದಲ್ಲಿ ಕ್ಷೇತ್ರದ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಕ್ಕೆ ತಮಗೆ ಮೊದಲನೇದಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ವಿಶೇಷವಾಗಿ ಈ ಒಂದು ಗದಗ ಜಿಲ್ಲೆಯಲ್ಲಿ ಸುಮಾರು ಹದಿನೈದು ದಿನ ದಿನದಿಂದ ಬಹಳಷ್ಟು ಮಳೆ ಆಗ್ತಿರೋದ್ರಿಂದ ಅಲ್ಲಿರುವಂತಹ ರೈತರಿಗೆ ವಿಶೇಷವಾಗಿ ಸಿರೆಟ್ಟಿ ಮತ ಕ್ಷೇತ್ರದಲ್ಲಿರುವಂತಹ ರೈತರಿಗೆ ಆ ಬೆಳೆಯೆಲ್ಲ ನಾಶ ಆಗಿರುವುದನ್ನ ನಾವೆಲ್ಲ ನೋಡ್ತಾ ಇದ್ವಿ ವಿಶೇಷವಾಗಿ ಅಲ್ಲಿ ಬೆಳೆದಿರುವಂತಹ ಬೆಳೆ ಇವತ್ತು ಹೆಸರಾಗಿರ್ಬಹುದು ಮೆಕ್ಕೆಜೋಳ ಆಗಿರಬಹುದು ಶೇಂಗ ಆಗಿರಬಹುದು ಉಳ್ಳಾಗಡ್ಡೆ ಆಗಿರಬಹುದು ಅವೆಲ್ಲವೂ ಸಹಿತ ನಾಶ ಆಗಿರುವಂಥದ್ದು ನಾವೆಲ್ಲರೂ ಸಹಿತ ಇವತ್ತು ನೋಡ್ತಾ ಇದ್ವಿ ಎಷ್ಟರ ಮಟ್ಟಿಗೆ ಇವತ್ತು ಮಳೆ ಬಿದ್ದಿದೆ ಅಂದರೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಬೆಳೆನೇ ನೋಡಲಿಕ್ಕೆ ಆಗೋದಿಲ್ಲ ಇವತ್ತು ಹೆಸರು ಬೆಳೆದಿರುವಂಥ ಎಷ್ಟು ಜನ ರೈತರು ಬೆಳೆದಿದ್ದಾರೆ ಇವತ್ತೇನಾಗಿದೆ ಅಂದರೆ ಅಲ್ಲಿ ಆ ಹೆಸರು ಕಟಾವು ಮಾಡುವಂಥ ಮಷಿನ್ ಹೋಗದೇ ಇರುವಂಥ ಪರಿಸ್ಥಿತಿ ಆಗ್ತಾ ಇಲ್ಲ ಅದರ ಜೊತೆಯಲ್ಲಿ ಆ ಹೆಸರು ಬೆಳೆದಿರುವಂಥ ರೈತರು ಆ ಹೆಸರು ಮತ್ತೊಂದು ಬಾರಕ್ಕೆ ಮೊಳಕೆ ಹುಟ್ಟಿರುವಂಥದ್ದನ್ನು ನಾವಿವತ್ತು ನೋಡ್ತಾ ಇದ್ವಿ ಹಾಗಾಗಿ ಆ ಏನು ಅತಿವೃಷ್ಟಿಯಿಂದ ಬೆಳೆ ಹಾನಿಯಾಗಿರುವಂಥ ರೈತರಿಗೆ ಆದಷ್ಟು ಬೇಗನೆ ಆ ಪರಿಹಾರವನ್ನು ಘೋಷಣೆ ಮಾಡಬೇಕು ಮತ್ತು ಅವರಿಗೆ ಒಂದು ಎಕರೆಗೆ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿಯಷ್ಟು ಪರಿಹಾರವನ್ನು ಘೋಷಣೆ ಘೋಷಣೆ ಮಾಡಿ ಅವರಿಗೆ ಆದಷ್ಟು ಬೇಗನೆ ಕೊಡಬೇಕಂತೇಳಿ ತಮ್ಮ ಮುಖಾಂತರ ಸರ್ಕಾರಕ್ಕೆ ಮನವಿಯನ್ನು ಮಾಡ್ತಾ ಇದ್ದೀನಿ ಅದರ ಥರ